ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವೀಡಿಯೋಗೆ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ Prince. Welcome to thirty days thirty video challenge day twenty.
ಸಿದ್ಧ ಕಣು ಪ್ರಾಣ ಕೊಡುಕೆ ದೀನರಾಜರ ನಾಡು ನುಡಿಗೆ.
So ಆಗಲೇ ಇಪ್ಪತ್ತು ದಿನ ಆಗಕ್ಕೆ ಬಂತು, ಇನ್ನೇನು ಫಾರ್ಟಿ ಫೈವ್ ಕೆಗೆ ತುಂಬಾ ಹತ್ತಿರ ಇದ್ದೀವಿ. ನಾನು ಹೇಳಿದ್ದೀನಿ ಫಾರ್ಟಿ ಫೈವ್ ಕೆ ಆಗಿರಬೇಕು, ಮೋಸ್ಟ್ಲಿ ಫಿಫ್ಟಿ ಕೆ ಅಂತ ಅನಿಸುತ್ತೆ. ಫಿಫ್ಟಿ ಕೆ ಸ್ವಲ್ಪ ಜಾಸ್ತಿನೇ ಆಗೋಯ್ತು ಬಿಡ್ರಿ. ಸೊ ಫಾರ್ಟಿ ಫೈವ್ ಕೆನ ರೀಚ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ತರ್ಟಿ ಡೇಸ್ ಮುಗಿಯೋಷ್ಟರಲ್ಲಿ, ಮೇ ಬಿ ಆಗುತ್ತೆ, ಓಕೆನಾ. ಸೊ ಇವತ್ತಿನ ವೀಡಿಯೋ ಏನು ಅಂತ ನೀವು ಆಲ್ರೆಡಿ ಟೈಟಲ್ ನೋಡಿ ಅರ್ಥ ಮಾಡ್ಕೊಂಡಿರ್ತೀರಾ, ಓಕೆನಾ. ಸೊ ವಿಡಿಯೋ ಸ್ವಲ್ಪ ಇಂಪಾರ್ಟೆಂಟ್ ಆಗಿರುತ್ತೆ, ಯಾಕಂತಂದರೆ ಪಟ್ಟಗಳ ಗ್ರೋತ್ಗೆ ಸ್ವಲ್ಪ ಅಡಿಕ್ಷನ್ ಅಂತಂದರೆ ತುಂಬ ಜನ ಕೇಳ್ತಾ ಇದ್ರಿ, ಬ್ರೋ ನಮ್ಮ ಪಟ್ಟಗಳು ಸೈಜ್ಗೆ ಬರ್ತಾ ಇಲ್ಲ, ಪುಕ್ಕಗಳೆಲ್ಲ ಗ್ಯಾಪ್ ಗ್ಯಾಪ್ ಬಿಟ್ಕೊತಾ ಇದೆ, ಚಿಕ್ಕ ವಯಸ್ಸಲ್ಲೇ ರೆಕ್ಕೆ ಪುಕ್ಕ ಎಲ್ಲ ಹಾಳು ಮಾಡ್ಕೊತಾ ಇದೆ, ಮತ್ತೆ ಏನು ಅಂತಂದರೆ ನಾವು ಬಿಡೋಕೈತಲ್ಲ, ಒಂದು ಕಡೆಗೆಲ್ಲ ಬರೋಷ್ಟರಲ್ಲಿ ಪಟ್ಟ ತುಂಬ ವೀಕ್ ಆಗಿರುತ್ತೆ ಅಂತ ಎಲ್ಲ ಕೇಳ್ತಾ ಇದ್ರಿ. ಸೊ ಅದರಿಂದ ಆ ಪಟ್ಟಗಳ ಬಗ್ಗೆ ನಾನು ಕಮ್ಮಿನೇ ವೀಡಿಯೋಸ್ ಮಾಡಿದ್ದು. ಸೊ ಅದಕ್ಕೋಸ್ಕರ ಒಂದೊಳ್ಳೆ ವೀಡಿಯೋ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ವೀಡಿಯೋ ಹೋಗೋಕ್ಕಿಂತ ಮುಂಚೆ ಚಾನಲ್ಗೆ ಯಾರಾದರೂ ಹೊಸಬ್ರು ಬರ್ತಾಯಿದ್ರೆ ಗೊತ್ತಲ್ವಾ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಪಕ್ಕದಲ್ಲಿ ಬರುವಂಥ ಬೆಲ್ ನೋಟಿಫಿಕೇಶನ್ ಆಲ್ಗೆ ಸೆಟ್ ಮಾಡ್ಕೊಂಡ್ರೆ ನಾನು ಹಾಕೋ ಪ್ರತಿ ವೀಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ಮೊದಲನೇದಾಗಿ ತಲುಪುತ್ತೆ. ಇವಾಗ ನಾನು ನಿಮಗೆ ಒಂದೆರಡು ಎಕ್ಸಾಂಪಲ್ ಅಂದರೆ ಸ್ಯಾಂಪಲ್ ಪಟ್ಟಗಳು ತೋರಿಸ್ತೀನಿ, ಅದನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಯಾವ ಪಟ್ಟಗೆ ನಾವು ಯಾವ ರೀತಿ ಪ್ರಿಕಾಷನ್ಸ್ ಕೊಟ್ಟಿದ್ದೀನಿ ಮತ್ತು ಆ ಪಟ್ಟಗಳು ಯಾವ ಸೈಜಲ್ಲಿ ಇದಾವೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಫಸ್ಟ್ನೇ ಪಟ್ಟ ಇದು, ಓಕೆನಾ. ನೋಡ್ಕೊಳ್ಳಿ, ಇದ್ರದ್ದು ರೆಕ್ಕೆ ಪಕ್ ರೆಕ್ಕೆಗಳೆಲ್ಲ ನೋಡ್ಕೊಳ್ಳಿ. ದಯವಿಟ್ಟು ಈ ಥರ ಆಗಲೇಬಾರ್ದು. ಈ ಈ ಏಜಿಗೆ ಬರೋಷ್ಟರಲ್ಲಿ ಪಟ್ಟ ಒಳ್ಳೆ ಸೈಜಿಗೆ ಬಂದಿರಬೇಕು ಗುರು, ಓಕೆನಾ. ನೆಕ್ಸ್ಟು ಬಂದು ಇನ್ನೂ ಒಂದು ಪಟ್ಟ ತೋರಿಸ್ತೀನಿ ನಿಮಗೆ. ಇದು ನೋಡ್ರಿ ಹೆಂಗೈತೆ, ಯಾವ ಪಟ್ಟ ಕ್ಲೀನಾಗೈತೆ ಹೇಳಿ ನೋಡಿ, ಯಾವ ಪಟ್ಟ ಕ್ಲೀನಾಗೈತೆ ಹಂಗೆ ಒಂದ್ಸಲ ಅಬ್ಸರ್ವ್ ಮಾಡ್ಕೊಳ್ಳಿ ನೀವೇ. ಪಟ್ಟಗಳು ಕ್ಲೀನಾಗಿ ಈ ಥರ ಇರ್ಬೇಕು ನೋಡಿ. ಇದ್ರದ್ದೆಲ್ಲಾನು ಕೂದಲು ಕಾಣಿಸ್, ಬಾಡಿಲಿ ಎಲ್ಲೂ ನಿಮಗೆ ಸ್ಕಿನ್ ಕಾಣಿಸ್ತಾ ಇಲ್ಲ ಕರೆಕ್ಟಾಗಿ, ಓಕೆನಾ. ಇದ್ರಲ್ಲಿ ನೋಡಿ ಎಷ್ಟು ಗ್ಯಾಪ್ಗಳು ಕಾಣಿಸ್ತಾ ಇದೆ ಅಂತ ನಿಮಗೆ. ಮತ್ತೆ ನೋಡಿ ಗುರು, ಇದಕ್ಕೆ ಚಿಕನ್ ಪಾಕ್ಸ್ ಹಾಕ್ಬಿಟ್ಟೈತೆ. ಅದಕ್ಕೆ ಹೇಳೋದು ಗೈಸ್, ಪಟ್ಟಗಳಿರೋ ಗೂಡ್ನ ನೋಡಿ ಈ ಥರ ಮೆಶಲ್ಲಿ ನೀವು ಕವರ್ ಮಾಡ್ಕೊಂಡ್ರೆ ಒಂದೇ ಒಂದು ಚಿಕನ್ ಪಾಕ್ಸ್ ಬರಲ್ಲ. ಆ ಪಟ್ಟ ಬಂದ್ಬಿಟ್ಟು ಈ ಗೂಡಲ್ಲಿರುತ್ತೆ. ಸೊ ಅದರಿಂದ ಅದಕ್ಕೆ ನೋಡಿ ಚಿಕನ್ ಪಾಕ್ಸ್ ಅಟ್ಯಾಕ್ ಆಗೈತೆ. ಸೊ ಓಕೆ, ಇದಕ್ಕೂ ಮೆಶ್ ಹೊಡೆದ್ಬಿಡೋಣ. ನನ್ನ ಹತ್ರ ಮೋಸ್ಟ್ಲಿ ಮೆಶ್ ಇದೆ ಅಂತ ಅನ್ಕೊಂತೀನಿ, ಉಳ್ದಿರ್ಬೇಕು ಮೆಶ್ಶು. ಸೊ ಅದನ್ನ ಮೆಶ್ ಹೊಡೆದ್ಬಿಡ್ತೀನಿ. ನೋಡ್ಕೊಳ್ಳಿ ನೀವೇ ಎಷ್ಟು ಡಿಫ್ರೆನ್ಸ್ ಬರುತ್ತೆ ಅಂದ್ಬಿಟ್ಟು ಪಟ್ಟಗಳಲ್ಲಿ. ಸೊ ಓಕೆನಾ, ಯಾವ್ದ್ರಿಂದ ಬರುತ್ತೆ ಅಂತಂದರೆ ನಾವು ನೆಗ್ಲೆಕ್ಟ್ ಮಾಡಿರ್ತೀವಿ ಮತ್ತು ಅಪ್ಪ ಅಮ್ಮಗಳು ತಿನ್ಸಿರಲ್ಲ. ಸೊ ನಾನು ಇದಕ್ಕೆ ಹದಿನೈದರಿಂದ ಇಪ್ಪತ್ತು ದಿವಸಕ್ಕೆಲ್ಲ ನಾನು ಸಪ್ರೇಟ್ ಮಾಡಿಬಿಟ್ಟು ನಾನಾಗಿ ನಾನೇ ಫೀಡಿಂಗ್ ಮಾಡ್ಕೊಂಡು ಬಂದಿರೋಂಥ ಪಟ್ಟಗಳು ಇದೆಲ್ಲ. ಅಪ್ಪ ಅಮ್ಮ, ಈ ಪಟ್ಟ ಬಂದ್ಬಿಟ್ಟು ಅಪ್ಪ ಅಮ್ಮ ಜೊತೆನೇ ಇದ್ದಿದ್ದು. ಒಂದು ಟ್ವೆಂಟಿ ಡೇಸ್ ಟ್ವೆಂಟಿ ಎಲ್ಲ ಅಪ್ಪ ಅಮ್ಮ ಜೊತೆನೇ ಇತ್ತಿದ್ದು. ಸೊ ಇದಕ್ಕೆ ಕರೆಕ್ಟಾಗಿ ಫೀಡಿಂಗು ಇದ್ದಿಲ್ಲ, ಬರೀ ರಾಗಿ ಮಾತ್ರ ಫೀಡ್ ಮಾಡ್ಕೊಂಡ್ ಬರ್ತಾಯಿದೆ. ಮತ್ತು ಅದರಿಂದ ಇದಕ್ಕೆ ನನಗನ್ಸಂಗೆ ಅದರಿಂದ ಇದಕ್ಕೆ ಸ್ವಲ್ಪ ಅಕ್ಕಿ ವೀಕ್ ಆಗೈತೆ, ಓಕೆನಾ. ಸೊ ನಾವು ಯಾವ ರೀತಿ ಇವಾಗ, ಸೊ ನಿಮ್ಗೆ ಇವಾಗ ಒಂದು ಐಡಿಯಾ ಬಂತು, ನಾವು ಏನು ತಪ್ಪು ಮಾಡಿದ್ರೆ ಹೆಂಗಿರುತ್ತೆ ಅಂತ ನಿಮ್ಗೊಂದು ಐಡಿಯಾ ಬಂತು. ಸೊ ಓಕೆನಾ. ಸೊ ಇವಾಗ ಕ್ಲಾರಿಫೈ ಮಾಡ್ತೀನಿ ಬನ್ನಿ. ಫುಲ್ಲು ಪಟಾನಿಲ್ಲಿ ತೊಗೊಂಡಿದ್ದೀರಿ. ಸೊ ಈ ಥರ ಸೈಜ್ ಬರೋಕ್ಕೆ, ಈ ಥರ ಕ್ಲೀನಾಗಿ ಕೂದಲೆಲ್ಲ ಬರೋಕ್ಕೆ ನೀವೇನೇನು ಮಾಡಿದ್ರಿ ಬ್ರೋ ಅಂತ ನನಗೇನ ನೀವು ಕ್ವಶನ್ ಮಾರ್ಕ್ ಹಾಕೋದಾದರೆ ನಾನು ಈ ವಿಡಿಯೋದಲ್ಲಿ ಅದೆಲ್ಲ ಕಂಪ್ಲೀಟಾಗಿ ಹೇಳ್ತೀನಿ, ಓಕೆನಾ. ಫಸ್ಟು ನಿಮ್ಗೆ ಏನು ಬೇಕಾಗಿರಲ್ಲ, ನಾನು ಹೇಳಿದ್ದೀನಿ ಪಟ್ಟಗಳಿದ್ದವರೆಲ್ಲ ಕಡಲೆಕಾಳು ತಿನ್ನಿಸಿ ಪಟ್ಟಗಳಿಗೆ ಅಂತ. ಸೊ ಅದೊಂದು ಕಡಲೆಕಾಳು ನಿಮ್ಗೆ ಬೇಕಾಗೇ ಬೇಕಾಗುತ್ತೆ. ಹಾಗೆ ನಿಮಗೆ ಇದೊಂದು ಇರಿ, ಎಮ್ ಆರ್ ಪಿ ಓ ಇನ್ನೂ ಐತೆ, ಟ್ವೆಂಟಿ ಫೋರ್ ಗಂಟೆ ಐತೆ, ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಹಾಂ ನೋಡಿ, ಕಡಲೆಕಾಳು ಬೇಕು, ಮತ್ತು ಇದು ಬೇಕು, ಮತ್ತು ರಾಗಿ, ಓಕೆನಾ. ಸೊ ಇದರಲ್ಲೇ ನಿಮ್ಮ ಪಟ್ಟಗಳನ್ನ ನೀವು ಆರಾಮಾಗಿ ಒಳ್ಳೆ ಸೈಜಿಗೆ ತರ್ಬೋದು, ಓಕೆನಾ. ಸೊ ಅದು ಯಾವ ರೀತಿ ಅಂತಲೂ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ಸೊ ಫಸ್ಟಿಗೆ ನಾವು ಪಟ್ಟಗಳಿಗೆ ನೋಡಿ ಈ ಥರ ಕಡಲೆಕಾಳು ನೆನೆಸಿಕೊಂಡಿರ್ತೀವಿ. ಸೊ ಒಂದು ಫುಲ್ ನೈಟ್ ನೆನೀಲಿ, ಓಕೆನಾ. ಫುಲ್ ನೈಟ್ ಅಂದರೆ ಇವಾಗ ನೀವು ಸಂಜೆ ಒಂದು ಐದು ಗಂಟೆಗೆ ನೆನೆಯೋಕೆ ಇಕ್ಕಿದ್ರೆ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಒಂದು ಐದು ಗಂಟೆಗೆ ತಿನ್ಸಿದ್ರೆ so that could be better, ಓಕೆನಾ. ಸೊ ತುಂಬ ಚೆನ್ನಾಗಿರುತ್ತೆ, ಯಾಕಂತಂದರೆ ತುಂಬ ಕ್ಲೀನಾಗಿ ಒಣಗಿರುತ್ತೆ, ಓಕೆನಾ. ಸೊ ಒಣಗಿರುತ್ತೆ ಅಂದರೆ ಕ್ಲೀನಾಗಿ ನೆಂದಿರುತ್ತೆ ಪಟ್ಟ. ಸೊ ನನಗೇನಾಗೈತೆ ಗುರು, ಕ್ಲೀನಾಗಿ ಕಡಲೆಕಾಳು ನೆಂದಿರುತ್ತೆ. ಸೊ ಅದರಿಂದ ನಿಮಗೆ ತಿನ್ಸೋಕ್ಕೂ ಈಸಿ ಆಗುತ್ತೆ, ಮತ್ತು ಅದ್ರದ್ದು ಏನು ಪ್ರೋಟೀನ್ ಏನಿರುತ್ತೆ ಅದೆಲ್ಲ ಚೆನ್ನಾಗಿ ಇರುತ್ತೆ, ಓಕೆನಾ. ಸೊ ಇವಾಗ ನಾನು ಏನೇನು ನೆನೆಸಿದ್ದೀನಿ ಅಂತ ಹೇಳೋದಾದರೆ, ಸೊ ಕಡಲೆಕಾಳು ನೆನೆಸಿದ್ದೀನಿ, ಸ್ವಲ್ಪ ಕಡಲೆ ಬೇಳೆ ನೆನೆಸಿದ್ದೀನಿ, ಓಕೆನಾ. ಸೊ ಅದು ಬಂದ್ಬಿಟ್ಟು ನಾನು ಎಷ್ಟು ಪಟ್ಟಾಗಿ ನೆನೆಸಿರೋದು ಗೊತ್ತಾ, ನಾಲ್ಕು ಪಟ್ಟಾಗಿ ನೆನೆಸಿದ್ದೀನಿ. ಇದೊಂದು, ಆ ಚಿಕ್ಕ ಪಟ್ಟ ಎರಡು, ಮತ್ತು ಒಂದು, ಓಕೆನಾ. ಸೊ ನಾಲ್ಕು ಪಟ್ಟಾಗಿ ನೆನೆಸಿದ್ದೀನಿ. ಸೊ ಇವಾಗ ಯಾವ ರೀತಿ ತಿನ್ಸೋದು ಅಂತ ನೋಡೋದಾದರೆ, ಇದಕ್ಕೆ ಒಂದು ಇಪ್ಪತ್ತಿಂದ ಮೂವತ್ತು ಕಾಳು, ಓಕೆನಾ. ಒಂದು ಇಪ್ಪತ್ತಿಂದ ಮೂವತ್ತು ಕಾಳಿದ್ದು ಕೊಟ್ಬಿಟ್ಟು ನಾನು ಸಿಗ್ತೀನಿ, ವೆಯ್ಟ್ ಮಾಡಿ. ಸೊ ತುಂಬ ಜನ ಇದನ್ನೂ ಕೇಳಿದ್ರಿ, ಬ್ರೋ ನಮಗೆ ಕಡಲೆ ಹೊಡಿಯೋಕೆ ಬರಲ್ಲ ಅಂದ್ಬಿಟ್ಟು. ಸೊ ಏನಿಲ್ಲ, ಸಿಂಪಲ್ಲೇ ಒಂದು ಐದು ಐದು ಕಾಳು ತೊಗೊಳ್ಳಿ. ಸೊ ಪಟ್ಟ ತುಂಬ ಹೊಟ್ಟೆ ಹಸ್ದಿರುತ್ತೆ, ನಿಮ್ಗೆ ಎಲ್ಲರಿಗೂ ಗೊತ್ತದು, ಈ ಥರ ಕಿರ್ಚಾಡ್ಬೇಕಾದ್ರೆ ಗೊತ್ತಾಗುತ್ತೆ. ಸೊ ಏನಿಲ್ಲ, ಪಟ್ಟ ಹಿಂಗೆ ತೊಗೊಂಡು ಅದ್ರ ಮೂತಿನ ನೋಡಿ ಇಲ್ಲಿ ಜಂಟಲಾಗಿ ಹೋಲ್ಡ್ ಮಾಡಿ ಅಷ್ಟೇ. ಇಲ್ಲಿ ಸ್ವಲ್ಪ ಹಿಂಗೆ ಅದ್ರ ಹೋಲ್ಡ್ ಮಾಡಿದ್ರೆ ಡೈರೆಕ್ಟ್ ಫೀಡಿಂಗ್, ಓಕೆನಾ. ಸೊ ಈ ಥರ ತಿನ್ಸಿದ್ರೆ ಪಟ್ಟ ಅದಾಗದೇ ತಿನ್ಕೊಳ್ಳುತ್ತೆ. ನೀವು ಬಾಯಿ ಹತ್ರ ಇಕ್ಕಿದ್ರೆ ಸಾಕು, ಅದೇ ಎಳ್ಕೊಂಬಿಡುತ್ತೆ, ಹಂಗೆ ತಿನ್ಕೊಳ್ಳುತ್ತದೆ. ಯಾಕಂತಂದರೆ ಹೊಟ್ಟೆ ಹಸ್ದಿರುತ್ತಲ್ವಾ, ಸೊ ಅದರಿಂದ ಗಬ ಗಬ ಅಂತ ಆರಾಮಾಗಿ ತಿನ್ನುತ್ತದೆ. ನೋಡಿ, ತಿಂದಾಯ್ತಾ? ತಿಂದಾದ್ಮೇಲೆ ಪುನಃ ಕೇಳುತ್ತೆ. ಇಲ್ಲೇನೋ ಸ್ಟ್ರಕ್ ಆದರೆ ಹಿಂಗೆ ನಿಧಾನಕ್ಕೆ ಜಂಟಲಾಗಿ ಹಿಂಗೆ ಕ್ಲೀನಾಗಿ ಹಿಂಗೆ ಸ್ವಲ್ಪ ಕೆಳಗಡೆಗೆ ಎಳ್ಕೊಳ್ಳಿ. ಯಾಕಂತಂದರೆ ನಾವು ಒಂದೊಂದೇ ಕಡಲೆಕಾಳು ತಿನ್ಸಲ್ಲ, ಅದು ಕೂಡ ಒಂದೊಂದೇ ತಿನ್ನಲ್ಲ, ಒಂದೊಂದೇ ಸರಿ ನುಂಗ್ಕೊಂಬಿಡುತ್ತೆ ಫುಲ್ಲು. ಸೊ ಅದರಿಂದ ಹಿಂಗೆ ನೀಟಾಗಿ ತಿನ್ಸಾದ್ಮೇಲೆ ಆ ಥರ ಮಾಡಿದ್ರೆ ಎಲ್ಲ ಕಡಲೆಕಾಳು ಒಳಗಡೆ ಹೋಗುತ್ತೆ, ಓಕೆನಾ. ಸೊ ಓಕೆ ಗೈಸ್, ನಾನು ಇವಾಗ ಈ ಪಟ್ಟಾಗೆ ಒಂದು ಇಪ್ಪತ್ತಿಂದ ಇಪ್ಪತ್ತೈದು ಕಡಲೆಕಾಳು ಹೊಡೆದಿದ್ದೀನಿ. ಸೊ ಲೈಕ್ ನೋಡಿ, ಒಂದು ಇಷ್ಟಾಗಿದೆ, ಮತ್ತು ಒಂದು ಜಾಗ ಇದೆ, ಓಕೆನಾ. ಇನ್ನೂ ತುಂಬ ಜಾಗ ಐತೆ. ಸೊ ಇವಾಗ ಏನು ಮಾಡೋಣ ಅಂತಂದರೆ, ನಾವು ಒಂದೇ ಪಟ್ಟಾಗ ಹೊಡೆದ್ಬಿಟ್ರೆ ನನಗೆ ಜಾಸ್ತಿ ಟೈಮ್ ಹಿಡಿಯುತ್ತೆ, ಓಕೆನಾ. ಒಂದೇ ಪಟ್ಟಾಗ ಹೊಡೆದು ಮತ್ತು ಇದಕ್ಕೆಲ್ಲ ತಿನ್ನಿಸಿ ಮುಗಿಸಿ ಅದು ಜಾಸ್ತಿ ಟೈಮ್ ಹಿಡಿಯುತ್ತೆ. ಏನು ಮಾಡೋಣ, ನಾನು ಮೂರು ಪಟ್ಟಾಗೂ ಫಸ್ಟ್ ಕಡಲೆ ಹೊಡ್ಕೊಂಡ್ಬಿಡ್ತೀನಿ. ಸೊ ಅದಾದ ನಂತರ ನಾನು ನಿಮಗೆ ರಾಗಿ ಹೊಡಿಬೇಕಾದ್ರೆ ಸಿಗ್ತೀನಿ, ಓಕೆನಾ. ಸೊ ಫಸ್ಟ್ ಸ್ಟೆಪ್ ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಏನು ಅಂತಂದರೆ, ಪಟ್ಟಾಗಳಿಗೆ ಫಸ್ಟು ಕಡಲೆನ ಹೊಡೆದ್ಬಿಡ್ರಿ. ಕ್ಲೀನಾಗಿ ಕಡಲೆ ಎಲ್ಲ ಹೊಡೆದಾದ್ಮೇಲೆ ಸೊ ಅದಾದ ನಂತರ ನೀವು ರಾಗಿನ ಹೊಡಿಬೇಕು. ಸೊ ಅದರಿಂದ ಇವಾಗ ನಾನು ಕಡಲೆ ಎಲ್ಲ ಹೊಡ್ಕೊಂಡು ಪಟ್ಟನ ಸೈಡ್ಗೆ ತಿಕ್ತೀನಿ, ಈ ಪಟ್ಟನ. ಸೊ ನೆಕ್ಸ್ಟ್ ಪಟ್ಟನೇ ಎತ್ಕೊಂಡ್ಬರ್ತೀನಿ, ವೆಯ್ಟ್ ಮಾಡಿ. ಗೈಸ್, ನಾನು ಇವಾಗ ಮೂರು ಪಟ್ಟಾಗೂ ತಿನ್ಸಿದಾಯ್ತು. ಈ ಪಟ್ಟನೂ ನಾನು ಒಳಗಡೆ ಬಿಟ್ಕೊಂಡ್ಬಿಡ್ತೀನಿ. ಎಲ್ಲದಕ್ಕೂ ಒಂದು ನಲ್ವತ್ತು ನಲ್ವತ್ತು ಕಡಲೆಕಾಳು ಹತ್ತತ್ರ ತಿನ್ಸಿದ್ದೀನಿ ಅನಿಸುತ್ತೆ. ಒಂದು ಇಪ್ಪತ್ತೈದು ಮೂವತ್ತು ನಲ್ವತ್ತು ಗಂಟೆ. ಅಯ್ಯೋ, ಎಲ್ಲದರಲ್ಲೂ ಇದೊಂದೇ ಗುರು ರೋದನೆ ಕೊಡುತ್ತಂದರೆ ಯಪ್ಪ ಸ್ವಾಮಿ ಥು. ಓಕೆ, ಅಲ್ಲೇ ಇರಿ. ಮೂರು ಪಟ್ಟನೂ ಇಲ್ಲ ಐತೆ. ಫಸ್ಟು ನಾವು ರಾಗಿ ಹಾಕಿ ರೆಡಿ ಮಾಡ್ಕೊಳ್ಬಿಡೋಣ ಬನ್ನಿ. ಗೈಸ್, ನೀವು ನಮಗೆ ಇವಾಗ ಒಂದು ನಾಲ್ಕು ಪಟ್ಟ, ಓಕೆನಾ. ಸೊ ನಾವು ನಾಲ್ಕು ಪಟ್ಟಾಗೆ ಒಂದು ಹ್ಞೂ ನಾಲ್ಕಿಲ್ಲ ಐದು ಗುರು, ಒಂದು ಪಟ್ಟ ಎಕ್ಸ್ಟ್ರಾ ಐತಲ್ಲ ನಮ್ಮದು. ಸೊ ಒಂದು ಐದು ಪಟ್ಟಾಗ ನನಗೆ ಅನ್ಸಂಗೆ ಒಂದಿಷ್ಟು ರಾಗಿ ಸಾಕು. ಸೊ ಇಂದ್ರ ಅಷ್ಟು ಇಷ್ಟು ರಾಗಿ ತೊಗೊಂಡು ಮತ್ತು ಸ್ವಲ್ಪ ಬಿಸಿನೀರು, ಲೈಟಾಗಿ ಬಿಸಿರೋದು, ಯಾಕಂತಂದರೆ ವೆದರ್ ಕೋಲ್ಡ್ ಆಗೈತೆ, ನಿಮ್ಗೆಲ್ಲರಿಗೂ ಗೊತ್ತಿರೋದು ಅದು, ಓಕೆನಾ. ಸೊ ಸ್ವಲ್ಪ ಹಿಂಗೆ ನೀರು ಹಾಕ್ಕೊಂಡೆ ನೋಡಿ, ನೀರು ಹಾಕ್ಕೊಂಡೆ. ಓಕೆ ಗೈಸ್, ರಾಗಿ ಎಲ್ಲ ಹಾಕೊಂಡಾಯ್ತು. ಇವಾಗ ಏನು ಮಾಡ್ತೀನಿ ಅಂದರೆ ಈ ಸಿರಪ್ನ ಮಿಕ್ಸ್ ಮಾಡ್ಕೊತೀನಿ. ಸೊ ಈ ಸಿರಪ್ ಏನು ಎಲ್ಲ ಕೇಳ್ಬೋದು ನೀವು ಬೇಕಂದರೆ. ಸೊ ಈ ಸಿರಪ್ ಬಂದ್ಬಿಟ್ಟು ಏನಂತಂದರೆ ಎ ಟು ಝೆಡ್ ಸಿರಪ್ ಅಂತ ಬರುತ್ತೆ. ಸೊ ನಿಮ್ಗೆ ಯಾವುದೇ ಮೆಡಿಕಲಲ್ಲಿ ಕೇಳಿದ್ರು ಇದನ್ನ ಕೊಡ್ತಾರೆ, ಓಕೆನಾ. ಅಯ್ಯಯ್ಯ ಇದೇನು ಹಾಂ. ಸೊ ಕ್ಯಾಪ್ ಕೊಟ್ಟಿದ್ದಾರೆ ಟೆನ್ ಎಮ್ ಎಲ್. ಸೊ ಒಂದು ಟೆನ್ ಟ್ವೆಂಟಿ ಎಮ್ ಎಲ್ ಹಾಕೊಳ್ಳೋಣ, ಓಕೆನಾ. ಸೊ ಇದು ಏನು ಅಂತ ಫಸ್ಟ್ ಹೇಳ್ಬಿಡ್ತೀನಿ ನೋಡಿ ನಿಮಗೆ. ಸೊ ಇಲ್ಲೇ ಕ್ಲಿಯರ್ ಕಟ್ಟಾಗಿ ಬರ್ದಿದ್ದಾರೆ ನೋಡಿ ಇಲ್ಲಿ, ಮಲ್ಟಿ ವಿಟಮಿನ್ ಮಲ್ಟಿ ಮಿನರಲ್ ಅಂತ. ಸೊ ಏನಂತಂದರೆ ಮಲ್ಟಿ ವಿಟಮಿನು ಮತ್ತು ಮಲ್ಟಿ ಮಿನರಲು ಪಟ್ಟಗಳಿಗೆ ತುಂಬಾ ಹೆಲ್ಪ್ ಮಾಡುತ್ತೆ ಬೇಗ ಗ್ರೋತ್ ಆಗೋಕ್ಕೆ, ಮತ್ತು ಅದ್ರ ಪುಕ್ಕಗಳೆಲ್ಲ ತುಂಬ ಕ್ಲೀನಾಗಿ ಬರೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ, ಓಕೆನಾ. ಸೊ ಅದರಿಂದ ನಿಮಗೆ ಇದನ್ನ ಹಾಕ್ಕೊಂಡ್ರೆ ಪಟ್ಟಗಳು ಸ್ವಲ್ಪ ಬೇಗನೂ ಗ್ರೋತ್ ಆಗುತ್ತೆ, ಮತ್ತು ಪಟ್ಟಗಳು ಹೆಲ್ತಿಯಾಗೂ ಇರುತ್ತೆ. ಯಾವುದೇ ರೀತಿ ಅಂದರೆ ಯಾವುದೋ ವೈರಸ್ ಆಗಿರ್ಬೋದು ಅಥವಾ ಏನೋ ರೋಗ ಎಲ್ಲ ಬರೋಲ್ಲ. ಸೊ ಅದರಿಂದ ಇದನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ಸೊ ಆಲ್ರೆಡಿ ಒಂದು ಕ್ಯಾಪ್ ಆ್ಯಡ್ ಮಾಡ್ಕೊಂಡೆ. ಸೊ ಇನ್ನೊಂದು ಕ್ಯಾಪ್ ಹಾಕ್ಕೊಂಬಿಡೋಣ. ಇನ್ನೊಂದು ಒಂದು ಕ್ಯಾಪ್ ಬೇಡ, ಹ್ಞೂ ಹಾಕ್ಕೊಳ್ಳೋಣ ಒಂದು ಕ್ಯಾಪ್, ಏನು ವೇಸ್ಟ್ ಏನಾಗಲ್ಲ. ಸೊ ಇದನ್ನ ಹಾಕ್ಕೊಂಡೇನಿಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟು. ಸೊ ಬಲೂನ್ ಫೀಡರ್ ಎಲ್ಲ ಹತ್ರ ಇರಲ್ಲ ಅದು ನಂಗೆ ಅನ್ಸಂಗೆ. ಸೊ ಬಲೂನ್ ಫೀಡರ್ ಇದ್ದರೆ ತೊಗೊಳ್ಳಿ. ನನ್ನ ನನ್ನ ಚಾನಲಲ್ಲಿ ಅವಾಗ ಸೇಲ್ ಮಾಡಿದ್ದೆ ಬಲೂನ್ ಫೀಡರು, ಇವಾಗ ಆ ಥರ ಯಾವುದು ಸೇಲಿಂಗ್ ಯಾವುದು ಮಾಡಿಲ್ಲ. ಸೊ ಮಾಡೋಣ, ಯಾಕಂತಂದರೆ ಆವಾಗ ಸ್ವಲ್ಪ ಫ್ರೀ ಆಗಿದ್ದೆ. ಸೊ ಬಲೂನ್ ಫೀಡರೆಲ್ಲ ಸೇಲ್ ಮಾಡಿಕೊಟ್ಟೆ, ಯಾರ್ಯಾರು ಸಿಕ್ಕಿಲ್ಲ ಅವ್ರಿಗೆಲ್ಲ ಕಳಿಸ್ಕೊಟ್ಟಿದ್ದೀನಿ, ತುಂಬ ಕಡೆ ಕಳಿಸ್ಕೊಟ್ಟಿದ್ದೀನಿ. ಗುಲ್ಬರ್ಗ ಆಗಿರ್ಬೋದು, ಹಾವೇರಿ ಆಗಿರ್ಬೋದು, ಆ ಸೈಡೆಲ್ಲ ಬಲೂನ್ ಫೀಡರ್ಸ್ ಎಲ್ಲ ಯಾರೂ ಮಾಡಲ್ಲ ಪ್ರೊಡಕ್ಷನು. ಸೊ ಈ ಸೈಡಿಂದನೇ ತೊಗೊಬೋದು. ನೀವು ಆನ್ಲೈನಲ್ಲಿ ತೊಗೊಂಡ್ರೆ ಅದು ಚೆನ್ನಾಗಿರಲ್ಲ. ಸೊ ನನ್ನ ಹತ್ರನೂ ಇದೆ, ಇವಾಗ ಹಾಳಾಗ್ಬಿಟ್ಟೈತೆ, ನನ್ನ ಹತ್ರನೂ ಒಂದೇ ಇರೋದು ಮೇ ಬಿ. ಸೊ ಹಾಳಾಗೈತೆ ಅಂದ್ರೂ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂತಂದರೆ ಅದ್ರದ್ದು ಇದೆಲ್ಲ ಚೆನ್ನಾಗಿದೆ, ಓಕೆನಾ. ನೋಡಿ ಈ ಪೈಪೆಲ್ಲ ತುಂಬ ಚೆನ್ನಾಗಿದೆ, ಇದೆಲ್ಲ ಹಾಳಾಗ್ಬಿಟ್ಟೈತೆ, ಬಟ್ ಆದ್ರೂ ಯೂಸ್ ಮಾಡ್ತಾ ಇದ್ದೀನಿ, ಯಾಕಂತಂದರೆ ಇದೊಂದೇ ಇರೋದು ನನ್ನ ಹತ್ರನೂ. ಸೊ ನೆಕ್ಸ್ಟು ನಾನು ಯಾವಾಗ ತೊಗೊಳಕ್ಕೆ ಹೋಗ್ತೀನಿ ಆವಾಗ ನಾನು ಚಾನಲ್ ಅಪ್ಡೇಟ್ ಮಾಡ್ತೀನಿ. ನೀವು ಯಾರಾರ ಬೇಕಾದರೆ ದುಡ್ಡು ಹಾಕಿದ್ರೆ ನಾನು ಕಳಿಸ್ಕೊಡ್ತೀನಿ, ಓಕೆನಾ. ಸೊ ಇವಾಗ ಫಸ್ಟು ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ಇದನ್ನ ಕಂಪ್ಲೀಟಾಗಿ ಮಿಕ್ಸ್ ಆಯಿತು. ಇದೇನು ಗಲೀಜು ಅಂದ್ಕೊಂಬೇಡಿ, ಅದು ಕಲರ್ ಬಿಟ್ಕೊಂಡಿರೋದು. ಮತ್ತು ಇದು ಬಂದ್ಬಿಟ್ಟು ಏನು ಅಂತಂದರೆ ಮ್ಯಾಂಗೋ ಫ್ಲೇವರು. ಈ ಎ ಟು ಝೆಡ್ ಸಿರಪ್ ಏನಿರುತ್ತೆ ಎಲ್ಲ ಫ್ರೂಟ್ಸ್ದೆಲ್ಲ ಮಿಕ್ಸ್ ಆಗಿ ಮಾಡಿರುತ್ತಾರೆ. ಸೊ ಅದರಿಂದ ಯಾವುದು ಅಷ್ಟೊಂದೇನು ನಮಗೇನು ಸೈಡ್ ಎಫೆಕ್ಟ್ ಏನು ಬೀಳಲ್ಲ, ಹಕ್ಕಿಗಳಿಗಾಗಿರ್ಬೋದು ಯಾರಿಗಾರು ಮನುಷ್ಯರಿಗೆ ಇದು. ಸೊ ಏನು ಎಫೆಕ್ಟ್ ಬೀಳಲ್ಲ. ಸೊ ಒಂದೊಂದೇ ಪಟ್ಟ ಥರನೇ ಇವಾಗ. ಸೊ ತುಂಬ ಜನ ಏನು ಮಾಡ್ತೀರಾ ಅಂದರೆ ಇದ್ರ ಫುಲ್ ಮೇವು ಇದ್ರ ಫುಲ್ ನೀರು ಹಾಕೊಂಡ್ಬಿಟ್ಟು ಹೊಡೆದ್ಬಿಡ್ತೀರಾ. ಪಟ್ಟಗಳು ದೇವರನ್ನ ಸತ್ತೇ ಹೋಗ್ಬಿಡ್ತಾವೆ ಗುರು ಅಷ್ಟೊಂದು ತಿಂದರೆ. ಒಂದು ನೋಡಿ, ಒಂದು ಇಷ್ಟೇ ಮೇವು, ಇಷ್ಟು ಮೇವು ಒಂದಿಷ್ಟು ನೀರು ಅಷ್ಟೇ. ಪರ್ಫೆಕ್ಟಾಗಿ ಹೊಡಿಬೇಕಂದ್ರೆ ಅಷ್ಟೇ ಮಾಡ್ಬೇಕು ನಾವು. ತುಂಬ ಜನ ತಪ್ಪು ಮಾಡಿಬಿಟ್ಟು ಎಷ್ಟೊಂದು ಜನ ಪಟಗಳು ಸತ್ತೋಗಿರ್ತವೆ. ಬೇಜಾನ್ ಜನ ಹೇಳೋರು ನನಗೂ, ಬ್ರೋ ಬೆಳಗ್ಗೆ ತಿನ್ನಿಸಿ ನೈಟು ತಿನ್ನಿಸ್ಬಿಟ್ಟು ಪಟಗಳು ಬಿಟ್ಟಿದ್ದೆ ಸತ್ತೇ ಹೋಗ್ಬಿಟ್ಟಿದ್ರು ಬ್ರೋ ಬೆಳಗ್ಗೆ ನೋಡಿದ್ರೆ ಅಂತ. ಸೊ ಏನಕ್ಕೆ ಅಂತಂದರೆ ಈ ಕಾರಣದಿಂದನೇ ಸತ್ತೋಗಿರ್ತವೆ, ಓಕೆನಾ. ಸೊ ಇದಕ್ಕೆ ತಿನ್ಸೋಣ, ವೆಯ್ಟ್ ಮಾಡಿ. ಸೊ ಪಟ್ಟಾಗ ಹೊಟ್ಟೆ ಹಸ್ತೈತೆ, ಒಂಚೂರು ನೀರೇ ಇಲ್ಲ ಹೊಟ್ಟೆಲಿ. ಸೊ ತಗೊತೀನಿ ನಾನು ಇವಾಗ.
ಸೊ ನೋಡಿ, ಇನ್ನೂ ಒಂದು ಸ್ವಲ್ಪ ಮೇವು ತೊಗೊತೀನಿ ಅಷ್ಟೇ, ಯಾಕಂತಂದರೆ ಇದು ಸ್ವಲ್ಪ ದೊಡ್ಡ ಪಟ. ನೋಡಿ ಒಂದಿಷ್ಟು ನೀರು. ಸೊ ನೋಡಿ ಇದೊಂದಿಷ್ಟು ನೀರು ತೊಗೊಂಡಿದ್ದೀನಿ. ಏನಿಲ್ಲ, ಜಾಸ್ತಿ ಜೋರಾಗೂ ತುಂಬ ಜನ ನಾನು ವೀಡಿಯೋಸಲ್ಲೆಲ್ಲ ನೋಡಿದ್ದೀನಿ, ಹಾಕಿ ಒತ್ತು ಬಿಡ್ತಾರೆ. ಏನು ಮಾಡಬೇಡಿ, ಜಂಟಲಾಗಿ ಪ್ರೆಸ್ ಮಾಡಿ ಅಷ್ಟೇ. ನೋಡಿ ಇಷ್ಟೇ, ಓಕೆನಾ? ಹಿಂಗೆ ಪ್ರೆಸ್ ಮಾಡಿ ನೋಡಿದಾಗ ಸ್ವಲ್ಪ ನಾನು ಅದಕ್ಕೆ ಸ್ಪೇಸ್ ಇದೆಯಲ್ಲ ನೋಡಿ ಕರೆಕ್ಟಾಗಿ, ಓಕೆನಾ? ನೋಡಿ ಪಟಾಗ ಏನು ಟ್ರಬಲ್ ಆಗ್ತಾಯಿಲ್ಲ, ಪಟ್ಟನೂ ಆರಾಮಾಗೈತೆ. ಇಷ್ಟೇ ನೋಡಿ, ಸ್ವಲ್ಪ ಜಂಡಲಾಗಿ ಹಿಂಗೆ ಸ್ಮೂತಾಗಿರುತ್ತೆ, ಓಕೆನಾ? ತುಂಬ ಜನ ಹೊಡೆದಿದ್ದಾಗ ಏನಾಗಿರುತ್ತೆ ಅಂದರೆ ಫುಲ್ಲು ಟೈಟ್ ಆಗಿಬಿಟ್ಟಿರುತ್ತೆ, ಆವಾಗ ಬ್ರೀತಿಂಗ್ ಪ್ರಾಬ್ಲಮ್ ಬರುತ್ತೆ, ಓಕೆನಾ? ಪಟಗಳಿಗೆ ಬ್ರೀತಿಂಗ್ ಪ್ರಾಬ್ಲಮ್ ಬಂದು ಆವಾಗ ಅದು ಸತ್ತೋಗೋಂಥದ್ದು, ಓಕೆನಾ? ಸೊ ಆ ತಪ್ಪು ಮಾಡಬೇಡಿ. ನೋಡಿ ಒಂದಿಷ್ಟೇ ಎಷ್ಟು ಹೊಡೆದ್ರೆ ಸಾಕು. ನೋಡಿ ಇನ್ನೂ ಎಷ್ಟು ಉಳ್ದೈತೆ ಹೇಳಿ, ಇನ್ನೂ ಎಷ್ಟು ನೀರು ಉಳ್ದೈತೆ, ಓಕೆನಾ? ಇದು ಪರವಾಗಿಲ್ಲ, ಉಳ್ಕೊಂಡ್ರೂ ಪರವಾಗಿಲ್ಲ ನಮಗೆ. ಮತ್ತು ಇನ್ನೂ ಏನು ಅಂತಂದರೆ ಈ ನಾವೇನು ಇವಾಗ ನೀರು ಮಿಕ್ಸ್ ಮಾಡ್ಕೊಂಡ್ವಲ್ವಾ, ಸೊ ಅದನ್ನ ನೀವು ನಾರ್ಮಲ್ ಅಕ್ಕಿಗಳಿಗೂ ಅಂದರೆ ದೊಡ್ಡ ಅಕ್ಕಿಗಳಿಗೂ ಕೊಡ್ಬೋದು. ಯಾಕಂತಂದರೆ ಅವಕ್ಕೂ ಹೆಲ್ತ್ ಇಶ್ಯೂಸ್ ಏನಾನಿದ್ರೆ ಸಾಲ್ವ್ ಆಗುತ್ತೆ. ಪಟ್ಟಗಳಿಗೂ ತಿನ್ಸಿದಾಯ್ತು ನೋಡಿ, ಎಲ್ಲದು ಆರಾಮಾಗಿ ಕೂತ್ಕೊಂಡಿದ್ದೆ ಇವಾಗ. ನೋಡಿ ಒಂದಿಷ್ಟೇ ಫೀಡು, ಓಕೆನಾ? ಇಷ್ಟು ಫೀಡ್ ಮಾಡಿದ್ರೆ ನಿಮ್ಮ ಪಟ್ಟಗಳು ಆರಾಮಾಗಿ ಗ್ರೋತ್ ಬರುತ್ತೆ. ನೋಡಿ ಈ ಪಟ್ಟ ಯಾವ ರೀತಿ ಕವರ್ ಆಗಿದೆ, ನಿಮ್ಮ ಪಟ್ಟಗಳು ಆ ರೀತಿ ಕವರ್ ಆಗುತ್ತೆ. ಸೊ ನಾನು ಫಸ್ಟಲ್ಲಿ ತೋರಿಸಿದ್ನಲ್ವ, ಆ ಥರ ಪಟ್ಟಗಳಾಗಲ್ಲ. ಸೊ ಜಸ್ಟ್ ಇಷ್ಟನ್ನ ಮೇಂಟೈನ್ ಮಾಡ್ಕೊಬನ್ನಿ, ನಿಮ್ಮ ಪಟ್ಟಗಳು ಒಳ್ಳೆ ಗ್ರೋತ್ ಬರುತ್ತೆ. ಒಂದು ಕಳ್ಳಿಗೆಲ್ಲ ಬರಬೇಕಾದ್ರೆ ಝೀರೋ ಕಳ್ಳಿಲೇ ತುಂಬ ಚೆನ್ನಾಗಿ ಬಂದ್ಬಿಡ್ತಾ ಇದೆ ಗ್ರೋತ್ ಅವಾಗ. ಸೊ ನೀವು ಝೀರೋ ಕಳ್ಳಿಯಿಂದನೇ ಆರಾಮಾಗಿ ಛತ್ರಿ ಮೇಲೆಲ್ಲ ಹಾಕೊಂಬರ್ಬೋದು ಪಟ್ಟಗಳನ್ನ, ಓಕೆನಾ? ಸೊ ಯೋಪ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ವೀಡಿಯೋ. ಸೊ ಇನ್ನೊಂದು ಸ್ವಲ್ಪ ರಾಗಿ ಉಳ್ದೈತೆ, ಸ್ವಲ್ಪ ಉಳ್ದೈತೆ, ಅದಕ್ಕೆ ನಾನೇ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅಲ್ಲೊಂದು ಬ್ಲೈಂಡ್ ಪಟ್ಟ ಆಯ್ತಲ್ಲ, ಸೊ ಅದಕ್ಕೆ ತಿನ್ಸೋಕ್ಕೆ. ಸೊ ಇವತ್ತೇನು ಗೊತ್ತಾ, ಹಕ್ಕಿಗಳು ರಾಗಿ ಜಾಸ್ತಿ ತಿಂದಿಲ್ಲ, ಯಾವುದಕ್ಕೂ ದೊಡ್ಡ ಮೇವು ಹಾಕಿಲ್ಲ. ಯಾಕಂತಂದರೆ ಇವಕ್ಕೆಲ್ಲ ದೊಡ್ಡ ಮೇವು ಹಾಕಿ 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 ಯಾವೂ ಮೇವು ತಿಂತಾ ಇದ್ದಿಲ್ಲ. ಸೊ ಅದರಿಂದ ನಾನೇ ದೊಡ್ಡ ಮೇವು ಅದಕ್ಕೂ ಹಾಕಿಲ್ಲ, ಇದೊಂದಕ್ಕೆ ಮಾತ್ರ ದೊಡ್ಡ ಮೇವು ಹಾಕಿದ್ದೀನಿ. ಹಾಕಿನೂ ಇವಾಗ ಪರವಾಗಿಲ್ಲ, ಓಕೆ ಆಗಿದೆ ಇವಾಗ. ಸೊ ಇವಪ್ಪ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವೀಡಿಯೋ ಯೂಸ್ಫುಲ್ ಆಗಿದ್ರೆ ಕಮೆಂಟ್ ಹಾಕಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿದೆ ಅಂತ ಸಬ್ಸ್ಕ್ರೈಬ್ ಮಾಡಿ. ನಾಳೆ ವೀಡಿಯೋದಲ್ಲಿ ಸಿಗೋಣ ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye.